ಯಾರು ಕುಂತ್ಕೊಳ್ಳಿಲ್ಲಲ್ಲ ಇವರು? Sir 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 ಕೂತ್ಕೊಳ್ಳಿ.
ಶರಣು ವಿರೂಪಾಕ್ಷ, ಶರಣು ವಿರೂಪಾಕ್ಷ, ಶರಣು ಶರಣು ಕೊಪ್ಪಳ, ಶರಣು ಶರಣು ಕೊಪ್ಪಳ, ಶರಣು ಶರಣು ಕೊಪ್ಪಳ. ಈಗ ಮೊಲ ಗುರುತಿಸಿಕೊಟ್ಟ ನೆಲ ಯಾವುದು? ಮೊಲ ಗುರುತಿಸಿಕೊಟ್ಟ ನೆಲ ಯಾವುದು? ಗಟ್ಟಿಯಾಗಿ ಹೇಳಿ. ಮೊಲ ಗುರುತಿಸಿಕೊಟ್ಟ ನೆಲ ಗಟ್ಟಿಯಾಗಿ ಹೇಳ್ರಪ್ಪ. ಮೊಲ ಗುರುತಿಸಿಕೊಟ್ಟ ನೆಲ, ನೆಲ ನೆನಪಿಸಿಕೊಟ್ಟ ಛಲ ಹಿಂದೂ ಧರ್ಮ. ನೆಲ ನೆನಪಿಸಿಕೊಟ್ಟ ಛಲ ಗಟ್ಟಿಯಾಗಿ ಹೇಳ್ರಪ್ಪ. ದೇಶ ಎಲ್ಲ ಕೇಳ್ತಾ ಇದೆ, ಅದು ಯಾವುದು ಏನು ಅಂತ. ನೆಲ ನೆನಪಿಸಿಕೊಟ್ಟ ಛಲ ಹಿಂದೂ ಧರ್ಮ. ಛಲ ಬದುಸಿ ಬದುಕಿಸಿಕೊಟ್ಟ ಬಲ ಯಾವುದು? ಛಲ ಬದುಕಿಸಿಕೊಟ್ಟ ಬಲ ಯಾವುದು? ವಿಜಯನಗರ, ವಿಜಯನಗರ. ಈ ಆನೆಗುಂದಿ ಉತ್ಸವವನ್ನ ವಿಶ್ವವಿಖ್ಯಾತ ಆನೆಗುಂದಿ ಉತ್ಸವ ಅಂತ ನಾವು ಪ್ರಚಾರ ಮಾಡಿದ್ದೀವಿ. ಆನೆಗುಂದಿ ಉತ್ಸವವನ್ನ ನಾವು ವಿಶ್ವವಿಖ್ಯಾತ ಆನೆಗುಂದಿ ಉತ್ಸವ ಅಂತ ಪ್ರಚಾರ ಮಾಡಿದ್ದೀವಿ. ಬಹಳ ವಾಸ್ತವ ಏನಂದ್ರೆ,
ಇದು ಮಾಡು.
ಕರುನಾಡು, ಅದರಲ್ಲಿ ಮೂವತ್ತು ಜಿಲ್ಲೆ, ಕೊಪ್ಪಳ ಅದರ ಒಂದು ಜಿಲ್ಲೆ, ಆನೆಗುಂದಿ ಆ ಜಿಲ್ಲೆಯಲ್ಲಿ ಒಂದು ಬಂಗಾರದ ಬಿಲ್ಲೆ.
ಅಷ್ಟು ಚಿಕ್ಕ ಬಂಗಾರದ ಬಿಲ್ಲೆ ವಿಶ್ವ ವಿಖ್ಯಾತಿ ಹೇಗಾಗುತ್ತೆ? ಯಾಕೆಂದ್ರೆ ಈ ಜಗತ್ತಿನಲ್ಲಿ ಎಷ್ಟೋ ಸಾಮ್ರಾಜ್ಯಗಳು ಹುಟ್ಟಿವೆ, ಬೆಳೆದಿವೆ, ಅಳಿದಿವೆ. ಆದರೆ ಈ ಭೂಮಿಯಲ್ಲಿ ಕಟ್ಟ ಕಡೆಯದಾಗಿ ಹುಟ್ಟಿ ಬೆಳೆದು ಅಳಿದ ಕೊನೆಯ ಸಾಮ್ರಾಜ್ಯ ವಿಜಯನಗರ ಸಾಮ್ರಾಜ್ಯ. ಅದು ಖ್ಯಾತಿಗೆ ಕಾರಣವಾಗಿರುವ ಮುಖ್ಯ ವಿಷಯ. ಇದರ ಸಂಸ್ಥಾಪನೆ ಇಲ್ಲಿ ಪ್ರಾರಂಭವಾಗಿ ಮುನ್ನೂರು ಐವತ್ತು ವರ್ಷಗಳ ಕಾಲ ಚಿನ್ನದ ಮಳೆಯನ್ನು ಸುರಿಸಿ ಈ ಭೂಮಿಯಿಂದ ಮರೆಯಾಯಿತು. ಆ ಕಾರಣದಿಂದ ಆನೆಗುಂದಿಗೆ ವಿಶ್ವವಿಖ್ಯಾತ ಪಟ್ಟ ಬಂದಿದೆ. ಅದನ್ನು ನೀವು ಹೆಮ್ಮೆ ಪಡಬೇಕು ಅಂತ ನಾನು ವಿನಂತಿಸ್ಕೋತಾ ಇದ್ದೀನಿ. ಪೂಜ್ಯ ಅಂತ ಇವತ್ತು ಕರ್ನಾಟಕ ಸರ್ಕಾರ ಕರ್ನಾಟಕ ಏಕೀಕರಣವಾಗಿ ಐವತ್ತು ವರ್ಷಗಳು ಕಳೆದಿರುವ ಕಾರಣ ಕರ್ನಾಟಕ ಐದಶ ಅಂತ ಆಚರಣೆ ಮಾಡ್ತಾ ಇದೆ. ಈ ಕರ್ನಾಟಕ ಏಕೀಕರಣಗೊಳ್ಳೋದಕ್ಕೆ ಸಾವಿರಾರು ಕನ್ನಡಿಗರು.